ಕಾರವಾರ ನಗರದ ರವೀಂದ್ರನಾಥ್ ಟಾಗೋರ್ ಕಡಲ ತೀರದ ಮಯೂರವರ್ಮ ವೇದಿಕೆಯಲ್ಲಿ ಡಿಸೆಂಬರ್ 2 ಶನಿವಾರದಂದು ಗಡಿಭಾಗದ ಕನ್ನಡ ರಾಜ್ಯೋತ್ಸವ ಸಂಭ್ರಮ ನಡೆಯಲಿದ್ದು, ಕನ್ನಡ ಸಂಗೀತ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಕರವೇ ನಾರಾಯಣಗೌಡ ಬಣದ ಜಿಲ್ಲಾಧ್ಯಕ್ಷ ಭಾಸ್ಕರ್ ಪಟ್ಗಾರ್ ತಿಳಿಸಿದರು. ಗುರುವಾರದಂದು ನಗರದ ಜಿಲ್ಲಾ ಪತ್ರಿಕಾಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ರಾಜ್ಯದ ಗಡಿಭಾಗದಲ್ಲೂ ಕನ್ನಡವನ್ನ ಕಟ್ಟಿ ಬೆಳೆಸಬೇಕಾದ ಜವಾಬ್ದಾರಿ ಇದ್ದು, ಅದಕ್ಕೆ ಕರವೇ ಸದಾ ಬದ್ಧವಾಗಿದೆ. ಆದ್ದರಿಂದ ಕರವೇ ವತಿಯಿಂದ ಗಡಿಭಾಗದ ಕನ್ನಡ ರಾಜ್ಯೋತ್ಸವ ಆಚರಿಸಿ ಕನ್ನಡ ಸಂಗೀತ ಕಾರ್ಯಕ್ರಮವನ್ನು ಆಚರಿಸಲು ನಿರ್ಧರಿಸಲಾಗಿದೆ. ಕಾರ್ಯಕ್ರಮದಲ್ಲಿ 1 ಗಂಟೆ ವೇದಿಕೆಯನ್ನ ಸ್ಥಳೀಯ ಕಲೆಗಳಿಗೆ ಮೀಸಲಿಡಲು ನಿರ್ಧರಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಸಾಧನೆ ಮಾಡಿದ ಸಾಧಕರನ್ನ ಸಹ ಗೌರವಿಸಿ ಸನ್ಮಾನಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕರವೇ ಜಿಲ್ಲಾ ಉಪಾಧ್ಯಕ್ಷ ಅರುಣ್ ಹರ್ಕಡೆ, ನರೇಂದ್ರ ತಳೇಕರ್, ಸುನಿಲ್ ನಾಯ್ಕ್ ಹೊನ್ನಿಕೇರಿ, ಮಂಜುನಾಥ್ ನಾಯ್ಕ್, ರಾಜಾ ನಾಯ್ಕ್ ಕಡ್ವಾಡ್, ವಿನಾಯಕ್ ನಾಯ್ಕ್, ತಿಮ್ಮಪ್ಪ ನಾಯ್ಕ್, ಶ್ರೀಪಾದ್ ಶೇಟ್, ಶಂಕರ್ ಉಪಸ್ಥಿತರಿದ್ದರು. ಡಿಸೆಂಬರ್ 2 ಶನಿವಾರದಂದು ನಡೆಯಲಿರುವ ಕನ್ನಡ ಸಂಗೀತ ಕಾರ್ಯಕ್ರಮದಲ್ಲಿ ಖ್ಯಾತ ಕಲಾವಿದರು ಭಾಗವಹಿಸಲಿದ್ದಾರೆ. ಅದರಲ್ಲಿ ಕನ್ನಡ ಕೋಗಿಲೆ 2ರ ವಿಜೇತ ಕಾಶು ಅಲಿ, ಸರಿಗಮಪ ಖ್ಯಾತಿಯ ಸುರಕ್ಷಾ ದಾಸ್, ಕನ್ನಡ ಕೋಗಿಲೆ ಖ್ಯಾತಿಯ ಹಾಗೂ ಪುರುಷ ಮತ್ತು ಸ್ತ್ರೀಯರ ಕಂಠದಲ್ಲೂ ಹಾಡುವ ಮಂಜು, ಸಿಂಚನ ಮೈಸೂರ್, ಮಿಮಿಕ್ರಿ ಕಲಾವಿದರು ಪಾಲ್ಗೊಳ್ಳಲಿದ್ದಾರೆ.
ಈ ಒಂದು ಗಡಿಭಾಗದ ಕನ್ನಡ ರಾಜ್ಯೋತ್ಸವ ಸಂಭ್ರಮ ಹಾಗೂ ಕನ್ನಡ ಸಂಗೀತ ಸಂಜೆ ಅನ್ನುವ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರುವ ಉದ್ದೇಶದಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನರೇಂದ್ರ ತಳೇಕರ್ ಅವರಿದ್ದಾರೆ ಹಾಗೂ ಗೌಡರ ನೇತೃತ್ವದಲ್ಲಿ ಹಾಗೂ ಇಲ್ಲಿನ ನಮ್ಮ ಸಂಘಟನೆಯ ನೇತೃತ್ವದಲ್ಲಿ ನಾವು ಹೋರಾಟವನ್ನು ಮಾಡಿಕೊಂಡು ಬಂದಿರುತ್ತದೆ. ಜಿಲ್ಲೆಯ ಗಡಿಭಾಗದಲ್ಲಿ ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿ ಅನ್ನೋ ನಿಟ್ಟಿನಲ್ಲಿ ಗಟ್ಟಿಯಾಗಿ ಮುಂದಿನ ದಿನಗಳಲ್ಲಿ ಕನ್ನಡ ಅಂದಾಗ ಗಡಿ ಭಾಗದಲ್ಲಿ ಎಲ್ಲ ಕಡೆ ಆ ಒಂದು ಎಲ್ಲ ಕಡೆ ಮಿಂಚಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಈ ಡಿಸೆಂಬರ್ 2 ಶನಿವಾರ ಮಯೂರವರ್ಮ ವೇದಿಕೆ, ಕಾರವಾರ ಕಡಲ ತೀರ, ಅಲ್ಲಿ ಒಂದು ಗಡಿಭಾಗ ಕನ್ನಡ ರಾಜ್ಯೋತ್ಸವ ಸಂಭ್ರಮ ಹಾಗೂ ಸ್ಥಳೀಯ ಕಲಾವಿದರಿಗೆ ಸುಮಾರು 1 ಗಂಟೆಗಳ ಕಾಲ ನಾವು ಒಂದು ಸ್ಥಳೀಯ ಕಲೆ, ಯಾವುದೇ ಒಂದು ಯಕ್ಷಗಾನ ಇರ್ಬೋದು, ಸುಗ್ಗಿ ಕುಣಿತ ಇರ್ಬೋದು, ಡೊಳ್ಳು ಕುಣಿತ ಇರ್ಬೋದು, ಸ್ಥಳೀಯ ಕಲೆಗಳನ್ನು ಒಂದು 1 ಗಂಟೆಗಳ ಕಾಲ ವಿಶೇಷವಾಗಿ ಅವರಿಗೆ ಆದ್ಯತೆಯನ್ನು ಕೊಡ್ತೇವೆ. ಯಾರಾದರೂ ಸ್ಥಳೀಯ ಕಲೆಗಳನ್ನು ಬಿಂಬಿಸುವಲ್ಲಿ ನೇರವಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಗೆ ಬಂದರೆ ನಾವು ಖಂಡಿತ ಸ್ಥಳೀಯ ಕಲೆಗೆ ಒತ್ತು ಕೊಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಹೆಚ್ಚಿನ ಒಂದು ಒತ್ತು ಕೊಡ್ತೇವೆ, ಕನ್ನಡ ಕಾರ್ಯಕ್ರಮಕ್ಕೆ ಒತ್ತು ಕೊಡ್ತೇವೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಒಂದು ಉತ್ತಮವಾದ ಕನ್ನಡ ಸಂಗೀತ ಸಂಜೆ ಖ್ಯಾತ ಗಾಯಕರಿಂದ ನಾವು ಆವತ್ತು ಒಂದು ಉತ್ತಮವಾದ ಸಂಗೀತ ಸಂಜೆಯನ್ನು ಹಮ್ಮಿಕೊಂಡಿದ್ದೇವೆ. ಜಿಲ್ಲೆಯ ಒಂದು ಒಳ್ಳೊಳ್ಳೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರನ್ನು ಸಹ ಸನ್ಮಾನವನ್ನು ಸಹ ಹಮ್ಮಿಕೊಂಡಿದ್ದೇವೆ.
ಗೋವಾದಲ್ಲಿ ಹೂಮಾರುವ ಕನ್ನಡಿಗರನ್ನ ಅಲ್ಲಿನ ಸ್ಥಳೀಯ ಸಂಘಟನೆಯಾದ ರೆವಲ್ಯೂಷನರಿ ಗೋವನ್ಸ್ ರವರು ಹಿಂಸೆ ಕೊಟ್ಟಿದ್ದ ವಿಡಿಯೋ ನೋಡಿ ದುಃಖವಾಗಿದೆ. ಅಲ್ಲಿನ ಕನ್ನಡಿಗರು ಹೆದರಬಾರದು. ನಿಮ್ಮ ಹಿಂದೆ ಕನ್ನಡ ಚಿತ್ರರಂಗ, ಕನ್ನಡ ಪರ ಸಂಘಟನೆಗಳು ಹಾಗೂ ಸಮಸ್ತ ಕನ್ನಡಿಗರು ಸದಾ ಇದ್ದೇವೆ ಎಂದು ಖ್ಯಾತ ಕಲಾವಿದ, ದೈಹಿಕ ತರಬೇತುದಾರ ಜಿಮ್ ರವಿ ತಿಳಿಸಿದರು. ಗುರುವಾರದಂದು ವೈಯಕ್ತಿಕ ಕಾರ್ಯಕ್ರಮಕ್ಕಾಗಿ ಭೇಟಿ ನೀಡಿದ ಸಂದರ್ಭದಲ್ಲಿ ಕಾರವಾರದ ಪತ್ರಿಕಾ ಭವನಕ್ಕೆ ಭೇಟಿ ನೀಡಿ ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡ್ತಿದ್ರು. ಇದೇ ಸಮಯಕ್ಕೆ ಕರವೇ ಪದಾಧಿಕಾರಿಗಳು ಗೋವಾದ ವರ್ತನೆಗೆ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ಮಾಡ್ತಿದ್ರು. ಈ ಬಗ್ಗೆ ಮಾಧ್ಯಮದವರು ಜಿಮ್ ರವಿಯವರನ್ನ ಪ್ರಶ್ನಿಸಿದಾಗ, ಕನ್ನಡಿಗರು ತುಂಬಾ ತಾಳ್ಮೆ ಉಳ್ಳವರು, ನಮ್ಮ ತಾಳ್ಮೆಯನ್ನ ಯಾರೂ ಪರೀಕ್ಷಿಸಬಾರದು. ದೇಶದಲ್ಲಿ ಎಲ್ಲಿಯೂ ದುಡಿದು ತಿನ್ನುವ ಅಧಿಕಾರ ಸಂವಿಧಾನ ಎಲ್ಲರಿಗೂ ನೀಡಿದೆ. ಅದರಂತೆ ನಮ್ಮವರು ಅಲ್ಲಿ ಶ್ರಮಪಟ್ಟು ದುಡಿದು ತಿನ್ನುತ್ತಿದ್ರೆ ನಿಮ್ಮವರು ಸಹ ಕರ್ನಾಟಕದಲ್ಲಿ ದುಡಿಯುತ್ತಾರೆನ್ನುವುದನ್ನ ಯಾವತ್ತೂ ಮರೆಯಬಾರದು. ಹೀಗೆ ನಮ್ಮ ನಮ್ಮಲ್ಲಿ ಕಲಹ ಮಾಡುತ್ತಾ ಇದ್ರೆ ಅದು ನಮ್ಮ ದೇಶಕ್ಕೆ ಒಳ್ಳೆಯದಲ್ಲ. ಆದ್ದರಿಂದ ಗೋವಾದ ಕೆಲವರು ಕನ್ನಡಿಗರ ಮೇಲೆ ಮಾಡಿರುವ ಹಲ್ಲೆಯನ್ನ ಕಟುವಾಗಿ ಖಂಡಿಸುತ್ತೇನೆ ಎಂದು ತಿಳಿಸಿದರು.
ನಾನಿವತ್ತು ಕಾರವಾರದಿಂದ ಮಾತಾಡ್ತಾ ಇದ್ದೀನಿ. ನಿಜವಾಗ್ಲೂ ಇದು ದುಃಖಕರ ಸಂಗತಿ. ಕನ್ನಡಿಗರಿಗೆ, ಕನ್ನಡ ಗಾಡಿಗಳಿಗೆ, ಕನ್ನಡ ಅಲ್ಲಿ ಕೆಲಸ ಮಾಡೋಂಥ ಕನ್ನಡಿಗರೆಲ್ಲರನ್ನೂ ಹಿಂಸೆ ಕೊಡ್ತಾ ಇದ್ದಾರೆ, ತೊಂದರೆ ಕೊಡ್ತಾ ಇದ್ದಾರೆ. ವ್ಯಾಪಾರ ಮಾಡಬಾರ್ದು ಅಂತಾರೆ ಗೋವಾದಲ್ಲಿ. ನಿಜವಾಗ್ಲೂ ಇದು ತುಂಬ ಬೇಸರ ಸಂಗತಿ ಸ್ನೇಹಿತರೆ. ರಾಜಕೀಯಕ್ಕೋಸ್ಕರ ಅಥವಾ ತಮ್ಮ ಬೇಳೆಕಾಳು ಬಯಸ್ಕೊಳ್ಳೋಕ್ಕೆ ಈ ಥರ ದಬ್ಬಾಳಿಕೆ ಮಾಡೋದು ಸರಿ ಇಲ್ಲ. ಇದು ನಾನು ಖಂಡಿಸ್ತೀನಿ. ಕರ್ನಾಟಕ ಜನ ಸುಮ್ಮನೆ ಇದ್ದಾರೆ ಅಂದರೆ ಅದು ವೀಕ್ನೆಸ್ ಅಲ್ಲ. ನಾವು ತಾಳ್ಮೆ ಜನ, ಒಳ್ಳೆ ಜನ. ನಾವೆಲ್ಲ ಗೋವಾದವ್ರನ್ನ ಅಣ್ಣ ತಮ್ಮಂದರು ಅಂತ ಅಂದ್ಕೊಂಡಿದ್ದೀವಿ. ಅದೇ ಥರ ಇರೋಣ, ಅದೇ ಥರ ಬೆಳೆಯೋಣ. ಗೋವಾದಲ್ಲಿದ್ದಂಥ ಎಷ್ಟೋ ಜನ ಇವತ್ತು ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಕಾರವಾರದಲ್ಲಿ ಕೆಲಸ ಮಾಡ್ತಾರೆ, ಬೆಂಗಳೂರಲ್ಲಿ ಕೆಲಸ ಮಾಡ್ತಾರೆ. ಅದೇ ರೀತಿ ಬೆಂಗಳೂರು ಕಾರವಾರದಲ್ಲಿ ಕೆಲಸ ಮಾಡ್ತಾರೆ, ಗೋವಾದಲ್ಲಿ ಕೆಲಸ ಮಾಡ್ತಾರೆ. ಸೊ ಹೀಗಿರುವಾಗ ನಾವು ಯಾವುದೇ ಒಂದು ರಾಜಕೀಯ ಒತ್ತಡಕ್ಕೆ ಅಥವಾ ಒಂದು ಯಾರೋ ಒಂದು ಸಂಘ ಸಂಸ್ಥೆ ಒತ್ತಡಕ್ಕೆ ಮಣಿಯದೆ ನಾವು ದ್ವೇಷ ಮಾಡಿಕೊಂಡು ಹಿಂಸೆ ಕೊಟ್ಟರೆ ತುಂಬ ಕಷ್ಟ ಆಗುತ್ತೆ ಸ್ನೇಹಿತರೆ. ಇದು ನನಗೆ ಬೆಳೆಸಬೇಡಿ. ಸುಮಾರು 5 ವರ್ಷಗಳಿಂದ ಆಗ್ತಾಯಿದೆ. ನಮ್ಮ ತಾಳ್ಮೆನ ಕೆಣಕಬೇಡಿ. ಜೊತೆಗೆ ಏನಾಗುತ್ತೆ, ಕರ್ನಾಟಕದಿಂದ ಹೋಗುವಂಥ ಎಲ್ಲ ನಿಮಗೆ ದಿನನಿತ್ಯದ ದಿನಬಳಕೆಯ ವಸ್ತುಗಳು ಕರ್ನಾಟಕದಿಂದ ಹೋಗೋದು, ನೀವು ಅರ್ಥ ಮಾಡ್ಕೊಳ್ಳಿ. ಸೊ ಯಾರೋ ಒಬ್ಬ ಕಿರಿಕ್ ಮಾಡಿದಾಗ ನಮಗೆಲ್ಲ ನೋವಾಗುತ್ತೆ, ದುಃಖ ಆಗುತ್ತೆ. ಜೊತೆಗೆ ನಾವೆಲ್ಲರೂ ಯಾರ್ಯಾರು ಈ ಗೋವಾದಿಂದ ಗೋವಾಗೆ ಹೋಗ್ತಾರೆ ಕನ್ನಡಿಗರು, ವ್ಯಾಪಾರಸ್ಥರು ಎಲ್ಲಿದಾರಲ್ಲ ಅವ್ರ ಜೊತೆ ನಾವಿದ್ದೀವಿ. ಚಿತ್ರರಂಗ ಇರ್ತದೆ, ಕನ್ನಡ ಜನ ಇರ್ತೀವಿ, ಕ್ರೀಡಾ ಕ್ಷೇತ್ರ ಇರ್ತದೆ, ಎಲ್ಲರೂ ನಿಮ್ಮ ಜೊತೆ ಇರ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಹೆದರ್ಕೋಬೇಡಿ. ನೀವು ಮುಂದುವರಿಸಿ ವ್ಯಾಪಾರ ಮಾಡಿ. ಮುಂದೆ ಇದೇ ಥರ ಆದರೆ ನಾವು ಇದನ್ನು ಸೀರಿಯಸ್ ಆಗಿ ತೊಗೊಂಡು ನಾವು ಏನು ಮಾಡಬೇಕು ಅದನ್ನು ಖಂಡಿತ ಮಾಡ್ತೀವಿ. ನಾವು ಕೂಡ ಇದ್ರ ಪರ ಹೋರಾಟ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಗೋವಾದಲ್ಲಿರುವಂಥ ಎಲ್ಲ ಕನ್ನಡಿಗರಿಗೆ ಅಭಯ ಕೊಡ್ತಾ ಇದ್ದೀವಿ. ಧೈರ್ಯವಾಗಿರಿ, ಖುಷಿಯಾಗಿರಿ, ನೆಮ್ಮದಿಯಾಗಿರಿ, ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ. ಈ ಸಣ್ಣದಕ್ಕೆ ಹೆದರ್ಕೋಬೇಡಿ. ಜೊತೆಗೆ ನಾನು ಮತ್ತೊಮ್ಮೆ ನಿಮ್ಮನ್ನು ಮನವಿ ಮಾಡ್ಕೋತೀನಿ, ಗೋವಾದಲ್ಲಿರುವಂಥ ಯಾರು ವಿರೋಧ ಮಾಡ್ತಾರೆ ಕನ್ನಡಿಗರಿಗೆ ಅವ್ರಿಗೆ ಮನವಿ ಮಾಡ್ಕೋತೀನಿ. ನಿಮ್ಮ ಒಂದು ಸಣ್ಣತನದಿಂದ, ಸಣ್ಣ ಬುದ್ಧಿಯಿಂದ ಇವತ್ತು ಎಲ್ಲರೂ ನೋಯ್ತಾ ಇದ್ದಾರೆ, ಬೇಜಾರು ಮಾಡ್ಕೋತಾ ಇದ್ದಾರೆ. ಇದನ್ನು ದೊಡ್ಡದಾಗೋದು ಬಿಡೋಕೆ ಹೋಗ್ಬಿಡಿ. ನಾವೆಲ್ಲರೂ ಅಣ್ಣ ತಮ್ಮನ ಥರ ಬೆಳೆಯೋಣ ಅನ್ನೋ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಕನ್ನಡಿಗರಿಗೆ ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್.
ಬನ್ನಿರಿ, ಜ್ಞಾನವನ್ನು ಪಡೆದುಕೊಳ್ಳಿರಿ. ಪೂಜೆಗಾಗಿ ದೇವಾಲಯ, ಓದಿಗಾಗಿ ಗ್ರಂಥಾಲಯ. ಪೂಜೆಗಾಗಿ ದೇವಾಲಯ, ಓದಿಗಾಗಿ ಗ್ರಂಥಾಲಯ. ಪೂಜೆಗಾಗಿ ದೇವಾಲಯ, ಓದಿಗಾಗಿ ಗ್ರಂಥಾಲಯ. ಇಂದಿನ ಓದುಗರು ನಾಳಿನ ನಾಯಕರು. ಇಂದಿನ ಓದುಗರು ಜ್ಞಾನವನ್ನು ಪಡೆದುಕೊಳ್ಳಿರಿ. ಗ್ರಂಥಾಲಯಕ್ಕೆ ಬನ್ನಿರಿ, ಜ್ಞಾನವನ್ನು ಪಡೆದುಕೊಳ್ಳಿರಿ. ಗ್ರಂಥಾಲಯಕ್ಕೆ ಬನ್ನಿರಿ, ಜ್ಞಾನವನ್ನು ಪಡೆದುಕೊಳ್ಳಿರಿ. ಪೂಜೆಗಾಗಿ ದೇವಾಲಯ, ಓದಿಗಾಗಿ ಗ್ರಂಥಾಲಯ. ಪೂಜೆಗಾಗಿ ದೇವಾಲಯ, ಓದಿಗಾಗಿ ಗ್ರಂಥಾಲಯ. ಪೂಜೆಗಾಗಿ ಬನ್ನಿರಿ, ಜ್ಞಾನವನ್ನು ಪಡೆದುಕೊಳ್ಳಿರಿ. ಗ್ರಂಥಾಲಯಕ್ಕೆ ಬನ್ನಿರಿ, ಜ್ಞಾನವನ್ನು ಪಡೆದುಕೊಳ್ಳಿರಿ. ಪೂಜೆಗಾಗಿ ದೇವಾಲಯ, ಓದಿಗಾಗಿ ಗ್ರಂಥಾಲಯ. ಪೂಜೆಗಾಗಿ ದೇವಾಲಯ, ಓದಿಗಾಗಿ ಗ್ರಂಥಾಲಯ. ಪೂಜೆಗಾಗಿ ದೇವಾಲಯ, ಓದಿಗಾಗಿ ಗ್ರಂಥಾಲಯ. ಇಂದಿನ ಓದುಗರು ನಾಳಿನ ನಾಯಕರು. ಇಂದಿನ ಓದುಗರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar Road, Sirsi, JS Building, JN Road, Dandeli, KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.